ಈ ವಂಶವಾಹಿನಿ ನ್ಯೂನ್ಯತೆ ಅಂದರೆ ನಿನಗೆ ಹೃದಯದ ಶುದ್ಧ ರಕ್ತನಾಳಗಳಲ್ಲಿ ಬ್ಲಾಕ್ ಆಗ್ತಕ್ಕಂಥ ಒಂದು ವಂಶವಾಹಿನಿಯಲ್ಲಿ ನ್ಯೂನ್ಯತೆ ಇದ್ದರೆ ಬ್ಲಾಕ್ ಆಗುತ್ತೆ. ಈಗ ಒಂದು ಅದಕ್ಕೆ ನಾನು ಹೇಳಿದೆ, ಆ ನ್ಯೂನ್ಯತೆ ಇಲ್ಲದೆ ಹೋದರೆ ಅವರು ಬಹಳ ಅದೃಷ್ಟವಂತರು. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ನೋಡಿಯಪ್ಪ ನಿಮ್ಮ ಅಪ್ಪ ಅಮ್ಮ ನಿಮ್ಗೆ ಏನು ಆಸ್ತಿ ಮಾಡಿದ್ರು ಅಂತ ಇವತ್ತು ಆಸ್ತಿ ಬಿಟ್ಟು ಹೋಗಿದ್ದಾರೆ. ಒಳ್ಳೇದು ಆಸ್ತಿ, ತಂದೆ ತಾಯಿಗಳು ಒಳ್ಳೆ ಜೀನ್ಗಳು ಕೊಟ್ಟಿದ್ದಾರೆ ಅನ್ನೋದು ಇಂಪಾರ್ಟೆಂಟ್.
<laughs> ಯಾವುದೇ ಕಾಯಿಲೆ ಇಲ್ಲದೆ ನಮ್ಮನ್ನ
ಯಾವುದೇ ಕಾಯಿಲೆ ಇಲ್ಲದೆ ನಮ್ಮ ವಂಶವಾಹಿ ತಂದೆ ತಾಯಿಗಳು ನನಗೆ ಒಳ್ಳೆ ವಂಶವಾಹಿಗಳನ್ನು ವರ್ಗಾವಣೆ ಮಾಡಿದ್ದಾರೆ. ನಾನು ಒಳ್ಳೆಯ ವಂಶದಲ್ಲಿ ಹುಟ್ಟಿದ್ದೀನಿ, ಯಾವುದೇ ಕಾಯಿಲೆ ವಂಶದಲ್ಲಿ ಹುಟ್ಟಿದ್ದೀನಿ,
ಒಳ್ಳೆ ಜೀವನ, ಒಳ್ಳೆ ವಾತಾವರಣ.
ಅದು ಬಹಳ ಮುಖ್ಯ ಆಗ್ತದೆ ಇವತ್ತು. ಸೊ ಒಂದು ಹಂಗಿ ಪರಿದೋಗಿರುತ್ತೆ, ಪರಿದು ಅಂತ ಗೊತ್ತಿಲ್ಲ, ಸ್ವಲ್ಪ ಹಸಿರಾಗಿರುತ್ತೆ.
ಹೌದು.
ಈ ವಂಶವಾಹಿ ನ್ಯೂನ್ಯತೆ ಹೇಗೆ ಅಂತಂದರೆ, ವಂಶವಾಹಿ ನ್ಯೂನ್ಯತೆ ಇದ್ರೂ ಕೂಡ ಈ ಪ್ರಚೋದಕ ಅಂಶಗಳಿಲ್ಲದೆ ಹೋದರೆ ಕಾಯಿಲೆ ವ್ಯಕ್ತ ಆಗದೆ ಇರ್ಬೋದು. ಈಗ ಒಂದು ಅಂಗಿ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ ಅಂತ, ಅದನ್ನು ನೀವು ಹಾಗೇ ಅದನ್ನು ಎಳೆದನೆ ಮಾಡ್ದೇ ಇಟ್ಕೊಂಡ್ರೆ ನೀವು ಅದನ್ನು ಹಳ್ಳಿ ಭಾಷೆಯಲ್ಲಿ ಫಸ್ಟ್ ಹೋಗೋದು ಅಂತ ಹೇಳಿ ಸುಮ್ಮನೆ ಇನ್ನೂ ಡ್ಯಾಮೇಜ್ ಆಗಿರೋದಿಲ್ಲ. ಹಂಗಿದೆ ಅದನ್ನು ಹಾಕೋಬೋದು ನೀವು. ಆದರೆ ದಿನ ಹಿಡ್ಕೊಂಡು ಹೇಳಿದ್ರೆ ನೀವು ಬೇಗ ಹರಿದೋಗುತ್ತೆ. ಈ ವಂಶವಾಹಿ ನ್ಯೂನ್ಯತೆಯೂ ಹಾಗೆ, ವಂಶವಾಹಿ ನ್ಯೂನ್ಯತೆ ಇದ್ರೂ ಕೂಡ ಮಾನಸಿಕ ನೆಮ್ಮದಿ, ನಾನು ಹೇಳಿದ್ನಲ್ಲ, ಮಾನಸಿಕ ನೆಮ್ಮದಿ, ನಿಮ್ಮ ದೇಹದ ತೂಕ, ಪ್ರತಿನಿತ್ಯ ವ್ಯಾಯಾಮ.
ಓಕೆ, ಇರುತ್ತೆ, ಜೋಪಾನವಾಗಿ ನೋಡ್ಕೋಬೇಕು.
ನೀವು ಹೇಳಿದ್ರೆ ನಮ್ಮ ಹಿಂದ್ಗಡೆ ಹಿಂದವರೆಲ್ಲ ಧೂಮಪಾನ ಸ್ಮೋಕಿಂಗ್ ಮಾಡೋರು ಎಷ್ಟು ದೈಹಿಕ ಶ್ರಮ ಮಾಡ್ತಿದ್ರು ಅವರು, ಅವ್ರ ಮನಸ್ಸಿಗೆ ನೆಮ್ಮದಿ ಎಷ್ಟಿತ್ತು ಅವ್ರಿಗೆ,
ಎಲ್ಲ ಕಟ್ಟೆ ಮೇಲೆ ಮಾಡ್ಕೊಂಡ್ರು ನಿದ್ರೆ ಬಂದ್ಬಿಡುತ್ತೆ.
ನಿದ್ದೆ ಬರೋದು. ಅವು ಇದಕ್ಕೆ ಪ್ರೊಟೆಕ್ಷನ್, ಧೂಮಪಾನಕ್ಕೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದವು. ಸೊ ಹೀಗೆ ಈ ಪ್ರಚೋದಕ ಅಂಶಗಳು ಅಂತ ನಾವು ಹೇಳ್ತೀವಿ. ನಾನು ಹೇಳಿದ್ನಲ್ಲ, ಇವೆಲ್ಲ ಪ್ರಚೋದನೆ ಮಾಡಿ ಪ್ರಿಸಿಪಿಟೇಟಿಂಗ್ ಫ್ಯಾಕ್ಟರ್ಸ್, ಇವನ್ನ ನೀವು ನಿಯಂತ್ರಣ ಮಾಡಿಕೊಂಡ್ರೆ ನೀವು ವಂಶವಾಹಿನಿ ನ್ಯೂನತೆ ಇದ್ರೂ ಕೂಡ ನೀವು ಹೃದಯಾಘಾತ ಆಗದೆ ಇದ್ದಂಗೆ ತಡೆಗಟ್ಟಬಹುದು.
ಹೌದು.
ಆಮೇಲೆ ಇದು ನಾನು ಹೇಳ್ದಲ್ಲ, ಕೆಲವರಿಗೆ ಒಂದಕ್ಕಿಂತ ಒಂದು ಎರಡು ಅಂಶಗಳಿದ್ದರೆ ಬೇಗ ಹೃದಯಾಘಾತ ಆಗುತ್ತೆ. ಹೃದಯಾಘಾತದ ಸ್ಕೋರ್ ಅಂತ ಮಾಡ್ತಾರೆ. ಅಂದರೆ ನಿಮಗೆ ಹೇಳಿದ 5 ಅಂಶ, ದೇಹದ ತೂಕ ಜಾಸ್ತಿ ಇದ್ದರೆ 1 ಮಾರ್ಕ್ಸ್ ಕೊಡ್ತೀವಿ, ಏರು ಬ್ಲಡ್ ಪ್ರೆಷರ್ ಜಾಸ್ತಿ ಇದ್ದರೆ 1 ಮಾರ್ಕ್ಸು, ನೀವು ನಿಗದಿತ ಮಾರ್ಕ್ಸ್ ಕೊಡ್ತೀವಿ.
ಹೌದು.
ಆಮೇಲೆ ಸ್ಮೋಕಿಂಗ್ ಮಾಡ್ತಾಯಿದ್ರೆ 1 ಮಾರ್ಕ್ಸು, ಆಮೇಲೆ ಎಕ್ಸರ್ಸೈಸ್ ಮಾಡಿದ್ರೆ ಸುಮ್ಮನೆ ಕೂತಿದ್ರೆ 1 ಮಾರ್ಕ್ಸು, ಇವೆಲ್ಲ ಒಂದೊಂದಕ್ಕೆ ಒಂದೊಂದಕ್ಕೆ ಮಾರ್ಕ್ಸ್ ಕೊಟ್ಟು ಒಟ್ಟು ಎಷ್ಟು ಅಂಕ ಬಂತು ಅಂತ ತಗೋತೀವಿ. ಆ ಅಂಕ ಜಾಸ್ತಿ ಇದ್ದವ್ರಿಗೆ ಹೃದಯಾಘಾತ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಹಾರ್ಟ್ ಸ್ಕೋರ್ ಅಂತ.
ಸೊ ಹೀಗೆ ಈ ಹೃದಯಾಘಾತವನ್ನು ಇದೊಂದು ಜೀವನ ಶೈಲಿಯ ಕಾಯಿಲೆ, ಆಧುನಿಕ ಜೀವನ ಶೈಲಿಯ ಒಂದು ವರ ಹೃದಯಾಘಾತ, ಸಕ್ಕರೆ ಕಾಯಿಲೆ, ಕ್ಯಾನ್ಸರು, ಮನರೋಗ.
ಸರ್, ಈ ಇಷ್ಟು ಕಾಯಿಲೆಗಳು ಹೇಳಿದ್ರೆ ಕಾಯಿಲೆಗಳನ್ನ ಇತ್ತೀಚೆಗೆ ಗಮನಿಸೋದಾದ್ರೆ ಇವಕ್ಕೆ ವಯೋಮಿತಿಗಳಿಲ್ಲ ಸರ್. ಯಾಕಂದ್ರೆ ಹಿಂದೆ ನಾನು ಆಗ್ಲೇ ಹೇಳಿದಂಗೆ 40+ 60+ ಅವನ ದೇಹದ ತೂಕ ಹೆಚ್ಚಿತ್ತು, ಚೆನ್ನಾಗಿದ್ದ, ಹೆಲ್ತಿಯಾಗಿ ಅನ್ನೋದಾದ್ರೆ ಅವನಿಗೆ ಹೃದಯಾಘಾತ ಬರ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತೀಯ ಅಂತ ಈ ತರ ರೇಗ್ಸೋದಿತ್ತು ಹಳ್ಳಿ ನಮ್ಮ ಕಡೆ. ಇವಾಗ ಇದಕ್ಕೆ ವಯೋಮಿತಿ ಇಲ್ಲ ಸರ್. ಚಿಕ್ಕ ಮಕ್ಕಳಿಂದ, ಸ್ಕೂಲ್ ಮಕ್ಕಳಿಂದ ಹಿಡಿದು ದೊಡ್ಡವರೆಗೂ, ಮಧ್ಯ ವಯಸ್ಸಿನ ಎಲ್ಲರೂ ಕೊಡ್ತೀವಿ. ಒಂದು ಈ ಸಕ್ಕರೆ ಕಾಯಿಲೆಗಳಿಗೆ ಮತ್ತೆ ಈ ಕ್ಯಾನ್ಸರ್ ಉಳಿದ ಏನ್ ಕಾಯಿಲೆಗಳಿದಾವೆ, ಕನಿಷ್ಠ ಟೈಮ್ ಇದೆ ಅವಕ್ಕೆ. ಹೃದಯಾಘಾತ ಅನ್ನೋದು ಸಡನ್ ಆಗಿ ಆಗುವಂಥದ್ದು.
ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಹೌದು, ಹೃದಯಾಘಾತ, ಹೃದಯ ನೋಡಿ, ಹೃದಯಾಘಾತ ಟೈಮೇ ಕೊಡಲ್ಲ ಪಾಪ.
ಎಷ್ಟು ಪ್ರಿಕಾಷನರಿ ಆಗಿರ್ಬೇಕು ನಾವು ತಪಾಸಣೆಲಾಗ್ಲಿ ಎಲ್ಲ.
ನಖದೃಷ್ಟಿ ಹೇಳಿದ್ನಲ್ಲ,
ಹ್ಮ್
ಮೈನ್ ಪೈಪ್ ಬ್ಲಾಕ್ ಆಗ್ಬಿಟ್ರೆ left coronary artery main stem, ಎಡ ಹೃದಯದ ಶುದ್ಧ ರಕ್ತನಾಳಗಳ ಪ್ರಮುಖ ಭಾಗ ಅದು ಬ್ಲಾಕ್ ಆಗಿಬಿಟ್ರೆ ತಕ್ಷಣ ಸಾವು.
ಹ್ಮ್ ಹ್ಮ್
ನಿಮ್ಮ ಮನೆಗೆ ನಾನು ಹೇಳ್ತೇನೆ, ಪೈಪ್ಗೆ ಮೇನ್ ಪೈಪ್ ಬ್ಲಾಕ್ ಆಗ್ಬಿಟ್ರೆ ನಿಮ್ಮ ಮನೆ ಪೂರ್ತಿ ನೀರು ನಿಂತು ಹೋಗುತ್ತೆ. ಸೊ ಸ್ವಲ್ಪ ಇದ್ರೆ ಸ್ವಲ್ಪ ನೀರು ಬರ್ತಾ ಇರುತ್ತೆ. ಸೊ ಹಾಗೆ ನೀವು ಯಾರು ವ್ಯಾಯಾಮ ಮಾಡ್ತಾರೋ, ಯಾರಿಗೆ ಮಾನಸಿಕ ನೆಮ್ಮದಿ ಇರುತ್ತೋ ಅವರಲ್ಲಿ ಹೃದಯದ ರಕ್ತವನ್ನು ಸರಬರಾಜು ಮಾಡ್ತಕ್ಕಂಥ ರಕ್ತನಾಳಗಳ ಜಾಲ, ಅನಾಸ್ಟಮೋಸಿಸ್ ಅಂತ ಹೇಳ್ತೀವಿ, ಅವು ಬಹಳ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ನೋಡಿ, ಹೃದಯಕ್ಕೆ ತುಂಬ ಯಥೇಚ್ಛವಾದಂಥ ರಕ್ತನಾಳಗಳು ಸರಬರಾಜು.
ಹ್ಮ್
ನೋಡಿ, ಸೃಷ್ಟಿಕರ್ತ ಈ ಹೃದಯ ಯಾವಾಗಲೂ ಅವಿರತವಾಗಿ ಕೆಲಸ ಮಾಡ್ತಾ ಇರುತ್ತೆ ಅಂತೇಳಿ ಅದಕ್ಕೆ ಹೆಚ್ಚು ರಕ್ತವನ್ನು ಸರಬರಾಜು ಮಾಡ್ತಾರೆ, ಹೆಚ್ಚು ಆಮ್ಲಜನಕ, ಹೆಚ್ಚು ಆಹಾರಾಂಶಗಳು, ಅದಕ್ಕೆ ಹೆಚ್ಚು ರಕ್ತನಾಳಗಳನ್ನು ಕೊಟ್ಟಿದ್ದಾನೆ. ಆ ರಕ್ತನಾಳಗಳು ಒಂದಕ್ಕೊಂದು ಹೆಣ್ಕೊಂಡಿರ್ತವೆ. ಒಂದು ಬ್ಲಾಕ್ ಆದ್ರೂ ಇನ್ನೊಂದು ಕಡೆಯಿಂದ ನೀರು ಬರ್ತಾ ಇರುತ್ತೆ, ರಕ್ತ ಬರ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ಇದಕ್ಕಾದ ಕೊಲ್ಯಾಟ್ರಲ್ ಸರ್ಕ್ಯುಲೇಷನ್ ಅಂತ ಒಂದು ವಿಶಿಷ್ಟ ರಚನೆಯನ್ನು ಸೃಷ್ಟಿಕರ್ತ ಕೊಟ್ಟಿದ್ದಾನೆ. ಸೊ ಇವೆಲ್ಲವನ್ನೂ ಈಗ ಪ್ರತಿನಿತ್ಯ ವ್ಯಾಯಾಮ ಮಾಡ್ತಕ್ಕಂಥವ್ರಲ್ಲಿ, ಯೋಗಾಭ್ಯಾಸ ಮಾಡ್ತಕ್ಕಂಥವ್ರಲ್ಲಿ ಈ ಒಂದು ಕೊಲ್ಯಾಟ್ರಲ್ ಸರ್ಕ್ಯುಲೇಷನ್, ಬದಲಿ ರಕ್ತನಾಳ ವ್ಯವಸ್ಥೆಗಳಿದ್ರೆ ಅವೆಲ್ಲ ತೆರ್ಕೊಂಡಿರ್ತವೆ ಅವರು ಅಂತ. ಹಾಗಾಗಿ ಅವರಲ್ಲಿ ಒಂದು ವೆಸಲ್ ಬ್ಲಾಕ್ ಆದರೂ ಇನ್ನೊಂದು ರಕ್ತನಾಳದಿಂದ ರಕ್ತ ಹರಿತಾ ಇರುತ್ತೆ.
ಹ್ಮ್.
ಇಂಥವ್ರು ಹೃದಯಾಘಾತ ಸಾಧ್ಯತೆ ಕಡಿಮೆ.
ಸರ್, ಇವಾಗ ನಾನು ಚೆನ್ನಾಗಿ ವ್ಯಾಯಾಮ ಮಾಡ್ತೀನಿ, ನೀವು ಹೇಳಿದ ಅಷ್ಟು ಆಹಾರ ಪದ್ಧತಿಗಳು, ಅದಷ್ಟು ರೂಲ್ಸ್ಗಳನ್ನ ಫಾಲೋ ಮಾಡ್ತೀನಿ ನಾನು. ನನಗೆ ಇದೆ ಅಥವಾ ನನಗೆ ಹಂಗಾಗಿದೆ, ಯಾಕಂದ್ರೆ ಉದಾಹರಣೆಗಳು ಇದೆ, ಎಲ್ಲ ಚೆನ್ನಾಗಿದ್ದು ಕೂಡ ಹಾರ್ಟ್ ಅಟ್ಯಾಕ್ ಆಗಿರೋದಿದೆ. ಅದು ಹೆಂಗ್ ಗೊತ್ತಾಗುತ್ತೆ, ಹೆಂಗ್ ರೆಡಿ ಗೊತ್ತಾಗ್ತದೆ, ಆ ಸೂಚನೆಗಳೇನಿರುತ್ತೆ ಅಂತ?
ಅದೇ ಹೇಳಿದ್ದಲ್ಲ, ಮೊದಲು ಎದೆ ನೋವು,
ಹ್ಮ್.
ಬಹಳ ಮುಖ್ಯವಾಗಿ ಎದೆ ನೋವು, ದಮ್ಮು, ಮೈ ಬೆವರೋದು, ಇದು ಇವು ಯಾವುದೂ ಇಲ್ಲದರೂ ಕೂಡ ಮೌನವಾಗಿರ್ಬೋದು. ಅದಕ್ಕೆ ನಾನು ಹೇಳಿದ್ನಲ್ಲ, ಕನಿಷ್ಠ ಈ ಧೂಮಪಾನ, ಈ ಹೇಳಿದಲ್ಲ ಈ ಪ್ರಚೋದಕ ಅಂಶಗಳೇನಿದ್ದಾವೆ, ಯಾರಾಗಿದ್ದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಅವರು ಕನಿಷ್ಠ ಒಂದು ವರ್ಷಕ್ಕೊಂದ್ಸಲ ತಮ್ಮ ಹೃದಯವನ್ನು ಪರೀಕ್ಷೆ ಮಾಡ್ತಾರೆ.
ಪರೀಕ್ಷೆ ಮಾಡಿಸ್ಕೊಳ್ಳಿ.
ಏನು ಹೃದಯದ ಪರೀಕ್ಷೆ ಅಂತಂದರೆ ಒಂದು ECG, very simple, Basic.
basic. ಹ್ಮ್
ಆ ECGಯಲ್ಲಿ ನಿಮಗೆ ರಕ್ತನಾಳಗಳೇನಾದ್ರು ಬ್ಲಾಕ್ ಆಗಿದ್ರೆ ಅದರಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಗೊತ್ತಾಗಲಿಲ್ಲ ಅಂತಂದರೆ ಒಂದು TMT, treadmill test ಅಂತ, ದೈಹಿಕ ಶ್ರಮವನ್ನು ಮಾಡಿ.
ಹ್ಮ್ ಹ್ಮ್
ಈಗ ದೈಹಿಕ ಶ್ರಮವನ್ನು ಕೊಟ್ಟರೆ ಹೃದಯಕ್ಕೆ ಆ ರಕ್ತನಾಳಗಳು ಅತಿ ಶ್ರಮದ ಸಮಯದಲ್ಲಿ ರಕ್ತವನ್ನು ಎಷ್ಟು ಪಂಪ್ ಮಾಡಬಹುದು ಅನ್ನೋದನ್ನು ಪರೀಕ್ಷೆ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ TMT ಪರೀಕ್ಷೆಯನ್ನು ಮಾಡಿದಾಗ ECGಲಿ ಗೊತ್ತಾಗದೆ ಹೋದರೆ TMT ಶ್ರಮದ ECG ಅದರಲ್ಲಿ ಗೊತ್ತಾಗ್ಬಿಡುತ್ತೆ. ಇಕೋ ಪರೀಕ್ಷೆಯಿಂದನೂ ಕೂಡ ಹೃದಯದಲ್ಲಿ ಏನಾದ್ರು ರಕ್ತ ಚಲನೆ ಕಡಿಮೆ ಆಗಿದೆಯಾ ಅಂತಕ್ಕಂಥದ್ದು ಗೊತ್ತಾಗುತ್ತೆ.
ಹ್ಮ್
ಇವೆಲ್ಲ ಮಾಡಿದಾಗ ಅನುಮಾನ ಇದ್ದಾಗ ಆ್ಯಂಜಿಯೋಗ್ರಾಮ್ ಮಾಡ್ತೀವಿ.
ಓಕೆ.
ಆ್ಯಂಜಿಯೋಗ್ರಾಮ್ ಅಂದ್ರೆ ಏನು ಅಂತಂದರೆ ಹೃದಯದ ಶುದ್ಧ ರಕ್ತನಾಳಗಳ ಚಿತ್ರೀಕರಣ.
ಹ್ಮ್
ಅಂದರೆ ನಾನು ಹೇಳಿದ್ನಲ್ಲ ಮೂರು ಬ್ಲಡ್ ವೆಸಲ್ಸ್ ಇವೆ ಅಂತ, ಅವಕ್ಕೆ ಒಂದು ಡೈ, ಒಂದು ಬಣ್ಣದ ಔಷಧ ರಕ್ತ ಕೊಟ್ಬಿಟ್ಟು ಅವುಗಳ ಚಿತ್ರ ತೆಗೆಯೋದು.
ಹ್ಮ್ ಓಕೆ
ನಿಮ್ಮ ಮುಖದ ಚಿತ್ರ ತೆಗೆದ, ಆ ಚಿತ್ರ ತೆಗೆದಾಗ ಗೊತ್ತಾಗುತ್ತೆ ಎಲ್ಲೆಲ್ಲಿ ಬ್ಲಾಕ್ ಇದೆ ಅಂತ ಗೊತ್ತಾಗುತ್ತೆ.
ಓಕೆ.
ಸೊ ಇದು ಎಲ್ಲೆಲ್ಲಿ ಏನು ಅನುಮಾನ ಇದ್ದ ಸಂದರ್ಭದಲ್ಲಿ ಇದನ್ನು ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಏನು ಹೃದಯ ರಕ್ತನಾಳಗಳು ಬ್ಲಾಕ್ ಆಗಿದೆ ಅನ್ನುವಂಥ. ಬ್ಲಾಕ್ ಆಗಿದ್ರೆ ಆ್ಯಂಜಿಯೋಪ್ಲಾಸ್ಟಿ. ಆ್ಯಂಜಿಯೋಪ್ಲಾಸ್ಟಿ ಅಂದರೆ ಬರೀ ಸುಲಭ, ಏನು ರಕ್ತ ಹೆಪ್ಪುಕಟ್ಟಿರುತ್ತೆ, ಸಾಮಾನ್ಯ ರಕ್ತ ಹೆಪ್ಪುಕಟ್ಟಿರೋದನ್ನು ಒಂದು ಬೆಲೂನನ್ನು ಹಾಕಿ ಒಳಗಡೆ ಆ ಬೆಲೂನನ್ನು ಹಿಗ್ಗಿಸ್ತಾರೆ.
ಹ್ಮ್ ಹ್ಮ್
ಆವಾಗ ಇದೇನು ಅಡಚಣೆ ಆಗುತ್ತೆ, ಆ ರಕ್ತ ಹೆಪ್ಪು ಒಡೆದೋಗುತ್ತೆ, ಒಡೆದೋಗುತ್ತೆ.
ಸ್ವಲ್ಪ ಕ್ಲಿಯರ್ ಆಗುತ್ತೆ.
ಹಿಂಗಿದ್ದಿದ್ದನ್ನು ಹಿಂಗಾಗಿ ಹಿಂಗೆ ಮಾಡ್ತೀವಿ, ಅದೇ ಆ್ಯಂಜಿಯೋಪ್ಲಾಸ್ಟಿ.
ಹ್ಮ್
ಆ ಆ್ಯಂಜಿಯೋಪ್ಲಾಸ್ಟಿ ಆದಾಗ ಅಲ್ಲಿ ಇದೆಲ್ಲ ಸ್ವಲ್ಪ ಗಾಯ ಆಗಿರ್ತಲ್ವ, ಅದಕ್ಕೆ ಒಂದು ಸ್ಟೆಂಟ್ ಅಂತ ಹಾಕ್ತೀವಿ, ಒಂದು ಒತ್ತು ನಳಿಕೆ, ಅದೊಂದು ಟ್ಯೂಬ್, ಅದು ಆ ಟ್ಯೂಬನ್ನು ಇಲ್ಲಿ ಸೇರಿಸ್ತೀವಿ.
ಹ್ಮ್ ಹ್ಮ್ ಟ್ಯೂಬ್. ಹ್ಮ್
ಆದ್ರೆ ಯಾಕೆಂದ್ರೆ ಇಲ್ಲೆಲ್ಲ ಇದೆಲ್ಲ ಗಾಯ ಆಗಿರುತ್ತಲ್ಲ, ಆ ಗಾಯದಲ್ಲಿ ಪುನಃ ರಕ್ತ ಹೆಪ್ಪುಕಟ್ಬಿಡ್ಬೋದಲ್ಲಿ ಆಗ್ಬೋದು.
ಮತ್ತೆ ಆಗ್ಬೋದು.
ಅದಕ್ಕೋಸ್ಕರ ಒಂದು ಸ್ಟೆಂಟ್ ಹಾಕ್ಬಿಟ್ರೆ ಆ ಸ್ಟೆಂಟ್ ಮುಖಾಂತರ ರಕ್ತ ಹರಿಯುತ್ತೆ. ಇವೆಲ್ಲ 15-20 ನಿಮಿಷದಲ್ಲಿ ಆಗುವಂಥ ಕೆಲಸ.
ಹ್ಮ್
ಸೊ ಇದು ಸ್ಟೆಂಟ್ಗಳನ್ನು ಹಾಕ್ತೀವಿ. ಸಪೋಸ್ 3 ರಕ್ತನಾಳಗಳು ಕೂಡ ಡ್ಯಾಮೇಜ್ ಆಗಿದೆ, ಆಗ ಬೈಪಾಸ್ ಮಾಡ್ತಾರೆ. ಬದಲಿ ಹೊಸ ರಕ್ತನಾಳವನ್ನು ಕೈಯಿಂದ ರೇಡಿಯಲ್ ರಕ್ತನಾಳ ಅಥವಾ ಎದೆಯಿಂದ ಮ್ಯಾಮರಿ ರಕ್ತನಾಳವನ್ನು ತೆಗೆದು ಯಾವ ಭಾಗ ಅಡಚಣೆಗಾಗಿದೆಯೋ ಆ ಭಾಗನ ಬಿಟ್ಬಿಟ್ಟು ಬೇರೆ ಕಡೆಯಿಂದ ಒಂದು ಹೊಸ ರಕ್ತನಾಳವನ್ನು ಜೋಡಿಸ್ತಕ್ಕಂಥದ್ದು, ಬದಲಿ ರಕ್ತನಾಳ ಜೋಡಣೆ. ಅದು ಇವಾಗ ಭಾಳ ರೇರ್ ಅದನ್ನು ಮಾಡೋದು. ಈಗೆಲ್ಲವನ್ನೂ ಕೂಡ ಆ್ಯಂಜಿಯೋಪ್ಲಾಸ್ಟಿನಲ್ಲೇ ಮಾಡ್ತೀವಿ.
ಸರ್, ಇದು ನಗರ ಭಾಗದ ಒಂದ್ ಕಡೆ ಆದ್ರೆ ಕೈಗೆಟುಕಂಗೆ ಅರ್ಧ ಕಿಲೋಮೀಟರ್ 10 ನಿಮಿಷದ ಸರೌಂಡಿಂಗ್ ಆಸ್ಪತ್ರೆಗಳಿರುತ್ತೆ. ಇನ್ನು ಗ್ರಾಮೀಣ ಭಾಗ, ತಾಲೂಕು ಮಟ್ಟ, ಒಂದು ಮಂಡಲ, ಈ ಪಂಚಾಯತಿ ಮಟ್ಟ, ಹೋಬಳಿ ಮಟ್ಟಗಳಲ್ಲಿ, ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ಹೋದ್ರೆ ಆಸ್ಪತ್ರೆಗಳು ಗಂಟೆಗಟ್ಟಲೆ ಜರ್ನಿ ಮಾಡುವಂತ ಸಂದರ್ಭಗಳಿರುತ್ತೆ.
ಅಯ್ಯೋ, ಯಾಕೆ ಹೋಬಳಿ ಮಟ್ಟಕ್ಕೆ ಯಾಕೆ ಹೋಗ್ತೀರಿ? ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ, ತಾಲೂಕು ಲೆವೆಲಲ್ಲೂ ಕೂಡ ಒಂದು ಖಾಸಗಿ ಆಸ್ಪತ್ರೆ ಆಗಲಿ ಸರ್ಕಾರಿ ಆಸ್ಪತ್ರೆ ಆಗಲಿ ಹೃದಯಾಘಾತಕ್ಕೆ ಜೀವ ರಕ್ಷಕ ಔಷಧಿಗಳು ಲಭ್ಯ ಇಲ್ಲ.
ಯಾಕೆ ಇದನ್ನ ಕೇಳ್ತಾ ಇದ್ದೀನಿ ಅಂದ್ರೆ ಸರ್, ಈಗ ಒಂದು ಕಾಲೇಟ್ ಮಾಡ್ಕೊಂಡು ಹೋದ್ರೆ ನಾನು ಕನಿಷ್ಠ ಒಂದು ಕೂರಿಸಿ ಮಾತಾಡಿಸಿ ಸ್ವಲ್ಪ ಹೊತ್ತು ಫಸ್ಟ್ ಏಡ್ ಆದ್ರೂ ಮಾಡ್ತಾರೆ.
ಇದಾಗಲ್ಲ
ಎದೇನೋ ಒಂದು ಅಲ್ಲಿ ಇನ್ನು ಆಂಬುಲೆನ್ಸ್ ಅಲ್ಲಿ ನೋಡೋಣ, ಹೊಟ್ಬಿಡಿ ಮೈಸೂರಿಗೆ, ಹೊಟ್ಬಿಡಿ ಮೈಸೂರಿಗೆ, ದೊಡ್ಡ ಆಸ್ಪತ್ರೆಗೆ ಹೋಗಿ ಅಂತಾರೆ.
ನೋಡಿ. ಅದೃಷ್ಟವಂತರಿಗೆ ದೇವರು ಟೈಮ್ ಕೊಡ್ತಾನೆ.
ಹ್ಮ್
ತಕ್ಷಣ ಸತ್ತೋದರೆ ಏನು ಮಾಡೋಕ್ಕಾಗಲ್ಲ ತಕ್ಷಣ.
ಹ್ಮ್ ಹ್ಮ್
ಆದರೆ ಇವ್ರಿಗೂ ಕೂಡ ಪೂರ್ವಭಾವಿ ಚಿಹ್ನೆಗಳಿರ್ತವೆ, ಇವರು ಇಗ್ನೋರ್ ಮಾಡಿರ್ತಾರೆ ಅದನ್ನು, ಅಡ ಸಡನ್ ಆಗಿರುತ್ತೆ.
ಹ್ಮ್ ಅದಕ್ಕಾಗಿ ಸಡನ್ ಆಗಿ ಆಗಿರುತ್ತೆ.
ಆದರೆ ಎದೆ ನೋವು ಕಂಡುಕೊಂಡ ತಕ್ಷಣ ನೀವು ಹೋಗುವಾಗ ಈ ಫೆಸಿಲಿಟೀಸ್ ಇರೋ, ಆ್ಯಂಜಿಯೋಗ್ರಾಮ್ ಫೆಸಿಲಿಟೀಸ್ ಇರೋ ಕಡೆಗೆ, ECG facilities ಇರೋ ಡಾಕ್ಟರ್ ತಕ್ಕೆ, ಇಕೋ ಫೆಸಿಲಿಟೀಸ್ ಇರೋ ಡಾಕ್ಟರ್ ತಕ್ಕೆ.
ಹ್ಮ್ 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 ಹ್ಮ್
ಇವತ್ತು ಯಾವುದೇ ತಾಲೂಕು ಆಸ್ಪತ್ರೆಗಳಲ್ಲೂ ಕೂಡ, ಸರ್ಕಾರಿ ತಾಲೂಕು ಆಸ್ಪತ್ರೆ ECG ಅಂತೂ ಇದೆ, ಅದರಲ್ಲೂ ECG.
ಇದೆ, ಹೌದು.
ಈಗ ಆದರೆ ವೈದ್ಯರುಗಳಿಲ್ಲ.
ಓಕೆ, ಹಾರ್ಟ್ ಸ್ಪೆಷಲಿಸ್ಟ್ಗಳಾಗ್ಲಿ ಕನಿಷ್ಠ.
ಹಾರ್ಟ್ ಸ್ಪೆಷಲಿಸ್ಟ್ಗಳೆಲ್ಲ MBBS ವೈದ್ಯಗಳೇ ಇಲ್ಲ. ಹಾರ್ಟ್ ಸ್ಪೆಷಲಿಸ್ಟ್ಗಳು ಇವತ್ತು ತಾಲೂಕು ಮಟ್ಟದಲ್ಲೆಲ್ಲ, ಜಿಲ್ಲಾ ಮಟ್ಟದಲ್ಲೂ ಕೂಡ ಹಾರ್ಟ್ ಸ್ಪೆಷಲಿಸ್ಟ್ಗಳ ಸಂಖ್ಯೆ ಬಹಳ ಕಡಿಮೆ ಇದೆ.
ಸರ್, ಪ್ರತಿ ವರ್ಷ 20ರಿಂದ 25 ಲಕ್ಷ ವೈದ್ಯ ವಿದ್ಯಾರ್ಥಿಗಳು ಬರ್ತಾರೆ. ಅವ್ರು ಎಲ್ಲಿ ಹೋಗ್ತಿದ್ದಾರೆ, ಡಾಕ್ಟರ್ ಹೆಂಗ್ ಆಗ್ತಿದ್ದಾರೆ, ಮತ್ತೆ ಹಳ್ಳಿಗಳಲ್ಲಿ ಮತ್ತೆ ಇದ್ರಲ್ಲಿ ಸೇವೆ ಸಿಗೋದು ಹೆಂಗೆ ಅವ್ರಿಗೆ ಡಾಕ್ಟರ್?
ಇನ್ನೂ ಕೂಡ ಡಾಕ್ಟರ್ಗಳ ಕೊರತೆ ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ಡಾಕ್ಟರ್ಗಳು ಹಳ್ಳಿ ಕಡೆ ಹೋಗ್ತಾ ಇಲ್ಲ, MBBS ಡಾಕ್ಟರ್ಗಳು ಹೋಗ್ತಾ ಇಲ್ಲ.
ಹ್ಮ್
ಆಮೇಲೆ ಇವತ್ತೆಲ್ಲವೂ ಕೂಡ ಸ್ಪೆಷಲಿಸ್ಟ್ ಡಾಕ್ಟರ್ಗಳನ್ನು ಬೇಡಿಕೆ ಜಾಸ್ತಿ ಇದೆ.
ಓಕೆ.
ವಿಶೇಷ ತಜ್ಞ ವೈದ್ಯರು, ನ್ಯೂರಾಲಜಿಸ್ಟು, ಕಾರ್ಡಿಯಾಲಜಿಸ್ಟು, ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ಯಾಕೆಂದರೆ ಇವತ್ತು ಆಧುನಿಕ ತಂತ್ರಜ್ಞಾನ ಸಲಕರಣೆಯ ಚಿಕಿತ್ಸೆ ಬಹಳ ವ್ಯಾಪಕವಾಗಿ ಆವರಿಸ್ಕೊಂಡ್ಬಿಟ್ಟಿದೆ ನಮ್ಮ ವೈದ್ಯಕೀಯ ಕ್ಷೇತ್ರವನ್ನು. ಸೊ ಹಾಗಾಗಿ ಹಾರ್ಟ್ ಅಟ್ಯಾಕಿಗೆ ಬಂದರೆ ಇವತ್ತು ಏನು ಮಾಡಬೇಕು ಸರ್ಕಾರ, ನಾನು ಏನು ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಿಜ ಸರ್ಕಾರ ಎಲ್ಲ ಗ್ರಾಮೀಣ PHCಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ ಒಂದು ಹೃದಯಾಘಾತ ಆಗಿದ್ದವ್ರಿಗೆ ರಕ್ತ ಹೆಪ್ಪನ್ನು ಕರಗಿಸ್ತಕ್ಕಂಥ ಔಷಧಿಯನ್ನು ಇಟ್ಟಿದ್ದಾರೆ ನಿಜ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ಕೊಡ್ತಕ್ಕಂಥ ಡಾಕ್ಟರ್ಗಳು, ಸಿಬ್ಬಂದಿಗಳಿಲ್ಲ. ಅದು ಕೊಟ್ಟ ಮೇಲೆ ಒಂದು ಸುಸಜ್ಜಿತವಾದಂಥ ಆಸ್ಪತ್ರೆಗೆ ರೋಗಿಯನ್ನು ಸಾಗಾಣಿಕೆ ಮಾಡಬೇಕು.
ಇವೆಲ್ಲ ಸಮಸ್ಯೆಗಳಿದ್ದಾವೆ. ಅವರಿಗೆ ಟ್ರೈನಿಂಗ್ ಕೊಡಬೇಕು. ಅದಕ್ಕೆ ಏನು ಮಾಡಬೇಕು ಅಂತಂತಂದರೆ, ಒಂದು ಪ್ರತಿ ತಾಲೂಕಿನ ಸರ್ಕಾರ ಒಂದು ಹಾರ್ಟ್ ಎಮರ್ಜೆನ್ಸಿ ಆ್ಯಂಬುಲೆನ್ಸ್ ಅಂತಲೇ ಇಡಬೇಕು.
ಸ್ಪೆಷಲಿಸ್ಟ್ heartattack ಅಂತಾನೆ
heartattack heartattack ಅಂತಲೇ ಒಂದು ಆ್ಯಂಬುಲೆನ್ಸ್ ಇಡಬೇಕು. ಅಟ್ಲೀಸ್ಟ್ ಒಂದು ತಾಲೂಕಿಗೆ ಒಂದು ಅಲ್ಲಿ ಏನಿರಬೇಕು ಅಂತಂದರೆ, ಒಬ್ಬ MBBS doctor ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿರಬೇಕು ಅವನು.
ತಾಲೂಕು ಮಟ್ಟದಲ್ಲಿ. ಹ್ಮ್ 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 ಹ್ಮ್
ಯಾವುದಾದ್ರು ಒಂದು ಹೃದಯ ರೋಗ ಆಸ್ಪತ್ರೆಯಲ್ಲಿ ಒಂದು 6 ತಿಂಗಳು ಸರ್ಕಾರಿ ವೈದ್ಯನ ಇವರು ಕಳಿಸಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು, ಒಂದು ಸಿಸ್ಟರು, ಆಮೇಲೆ ಒಂದು ಅಟೆಂಡರ್ಗಳು, ಒಂದಿಬ್ಬರು ಸಿಸ್ಟರ್ಗಳು, ಒಬ್ಬ MBBS ಡಾಕ್ಟ್ರುಗಳನ್ನ ನಮ್ಮ ಜಿಲ್ಲೆ ಜಯದೇವ ಕಾರ್ಡಿಯಾಲಜಿ ಇನ್ಸ್ಟಿಟ್ಯೂಟ್ ಇದೆ, ನಮ್ಮ ಸುಯೋಗ ಆಸ್ಪತ್ರೆ ಇದೆ, ಎಲ್ಲೆಲ್ಲಿ ಹೃದ್ರೋಗದ ಆಸ್ಪತ್ರೆ ಅಲ್ಲಿಗೆ ಕಳಿಸಿ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಅಲ್ಲಿ ಆ ಆ್ಯಂಬುಲೆನ್ಸಲ್ಲಿ ಸದಾ ಅವರಲ್ಲಿ ಇರಬೇಕು.